Hi friends, welcome back to Ashus vlog.
ಏನಿಲ್ಲ ಅಷ್ಟೇ.
ಇವತ್ತು ಊರಿಗೆ ಹೊರಟಿದ್ದೀವಿ. ಸೊ ಇವಾಗ ಮೆಜೆಸ್ಟಿಕ್ಕಲ್ಲಿ ಇದ್ದೀವಿ.
ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ವೆಹಿಕಲ್ಗೆ ವೆಯ್ಟ್ ಮಾಡಿಕೊಂಡು ಸುಮಾರು ಹೊತ್ತು ಮೆಜೆಸ್ಟಿಕಲ್ಲಿ ವೆಯ್ಟ್ ಮಾಡೋ ಥರ ಆಯಿತು. ಸಿ.
ಮೈಸೂರು ಪಾಕ್ ಪಾರ್ಟಿ ಮಾಡ್ತಾ ಇದ್ದಾನೆ. ನಾನು ಟೇಸ್ಟ್ ನೋಡ್ತೀನಿ.
ಚೆನ್ನಾಗಿಲ್ಲ.
ಅಟ್ ಲಾಸ್ಟ್ ನಾವು ಹೋಗೋ ವೆಹಿಕಲ್ ಅಂತೂ ಬಂದಾಯಿತು. ಇವಾಗ ಹೊರಟಿದ್ದೀವಿ. ಅಪ್ಪ, ಬೆಂಗಳೂರಲ್ಲಿ ವೆಹಿಕಲ್ಗೆ ವೆಯ್ಟ್ ಮಾಡೋದೇ ಒಂದು ದೊಡ್ಡ ಟಾಸ್ಕ್.
ಏನಿಲ್ಲ.
ಊರು ರೀಚ್ ಆಗಿದ ತಕ್ಷಣವೇ ನಮಗೊಂದು ಸುಂದರವಾಗಿರೋ ಇವೆಂಟ್ ಕಾಣಿಸ್ತು. ಅದೇನಪ್ಪ ಅಂದರೆ ಕನಕದಾಸ ಜಯಂತಿ ಪ್ರಯುಕ್ತ ಅಲ್ಲಿ ಒಂದು ಇವೆಂಟ್ ಮಾಡಿದರು ಒಂದು ಸರ್ಕಲಲ್ಲಿ. ತುಂಬ ಕ್ಯೂಟಾಗಿತ್ತು. ಸೊ ನಾವು ಅಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಅದನ್ನೆಲ್ಲ ನೋಡಿಕೊಂಡು ಮನೆ ಕಡೆ ಹೊರಟ್ವಿ. ಮನೆಗೆ ಹೋದ ತಕ್ಷಣ ಪಾಪು ಜೊತೆಗೆ ಹೋಗಿ ಸ್ವಲ್ಪ ಟೈಮ್ ಆಟ ಆಡಿ, ಸೊ ನನ್ನ ತಂಗಿಗೆ ಮೆಹಂದಿ ಹಾಕಿ ಊಟ ತಿನ್ಕೊಂಡು ಮಲಗಿದ್ದಾಯಿತು. ಮಲಗೋಕ್ಕೆ 4:30 ಆಯಿತು.
ಹಾಯ್ ಗುಂಡೂರಾವ್.
ಕಣ್ಣಿಡ್ದ.
ಹಾಯ್.
ಇದು ಊರಿಗೆ ಹೋಗಿರೋ ಬ್ಲಾಗ್ ಆಗಿರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನೆಕ್ಸ್ಟು ಫಂಕ್ಷನ್ ಬ್ಲಾಗ್ಗೆ ವೆಯ್ಟ್ ಮಾಡಿ.